ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ಆಸ್ತಿಗೋಸ್ಕರ ಎಂತೆಂಥವರೇ ಕೂಡ ಗಲಾಟೆ ಮಾಡಿಕೊಂಡಿದ್ದಾರೆ. ಈ ಬಿಗ್ ಬಾಸ್ ಮೂಲಕ ಅತಿ ಹೆಚ್ಚು ಪ್ರಚಾರವನ್ನು ಪಡೆದುಕೊಂಡಿರ್ತಕ್ಕಂಥ ರಂಜಿತ್ ಅಥವಾ ಅವರ ಕುಟುಂಬ ಯಾವ ಲೆಕ್ಕ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ಮಾತಿದೆ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ಹೆಣ್ಣು ಒಣ್ಣು ಮಣ್ಣು ಈ ಮೂರರಿಂದ ಎಂತೆಂಥವರು ಕೂಡ ಜಗಳವಾಡಿರ್ತಕ್ಕಂತಹ ಉದಾಹರಣೆಗಳು ಇದೆ. ಈಗ ಅದೇ ರೀತಿಯಾಗಿ ಆಸ್ತಿ ವಿಚಾರಕ್ಕಾಗಿ ಅಥವಾ ಒಂದು ಮನೆಯ ವಿಚಾರಕ್ಕಾಗಿ ರಂಜಿತ್ ಹಾಗೂ ಅವರ ಸಹೋದರಿ ರಶ್ಮಿ ಮಧ್ಯೆ ಒಂದು ಗಲಾಟೆ ಆಗಿರ್ತಕ್ಕಂಥದ್ದು. ಈ ಗಲಾಟೆ ಈಗ ಪೊಲೀಸ್ ಮೆಟ್ಟಿಲನ್ನ ಏರಿದೆ. ಪೊಲೀಸ್ ಮೆಟ್ಟಿಲನ್ನ ಏರಿದ ನಂತರವೂ ಕೂಡ ಅಲ್ಲಿ ಇದು ಅಂತಿಮ ಆಗೋದಕ್ಕೆ ಸಾಧ್ಯವಾಗಿಲ್ಲ. ಇದು ಸಿವಿಲ್ ತ್ಯಾಜ್ಯ ಆಗಿರುವ ಕಾರಣದಿಂದಾಗಿ ಇದು ಕೋರ್ಟಲ್ಲೇ ಬಗೆಹರಬೇಕು ಅಂತ ಪೊಲೀಸರು ಕೂಡ ಒಂದಿಷ್ಟು ಬುದ್ಧಿ ಮಾತನ್ನ ಈ ಇಬ್ಬರಿಗೂ ಕೂಡ ಹೇಳಿ ಕಳಿಸಿರ್ತಕ್ಕಂಥದ್ದು. ರಂಜಿತ್ ಮೇಲೆ ಅವರ ಸಹೋದರಿ, ಅವರ ಸಹೋದರಿಯ ಮೇಲೆ ರಂಜಿತ್ ಇಬ್ಬರು ಕೂಡ ದೂರನ್ನು ಕೂಡ ಕೊಟ್ಟಿದ್ದಾರೆ. ದೂರಿನ ಪ್ರತಿಯಲ್ಲಿ ಏನೇನಿದೆ, ಅಸಲಿಗೆ ಈ ಒಂದು ಗಲಾಟೆ ಆಗಿದ್ದಾದ್ರೂ ಏನು, ಆ ಒಂದು ಸಂದರ್ಭದಲ್ಲಿ ಗಲಾಟೆ ಯಾಕೆ ಆಯಿತು, ರಂಜಿತ್ ಪತ್ನಿಯನ್ನ ಯಾಕೆ ಆ ಒಂದು ಸಹೋದರಿ ಹೊಡೆದ್ರು, ಇನ್ನು ಕುಟುಂಬ ಪೊಲೀಸ್ ಮೆಟ್ಟಿಲೇರಿ ಹೋಗೋದಕ್ಕೆ ಮುಖ್ಯವಾದಂತಹ ಕಾರಣವಾದ್ರೂ ಏನು, ದೂರಿನ ಪ್ರತಿಯಲ್ಲಿ ಏನೇನಿದೆ, ರಂಜಿತ್ ಸಹೋದರಿಗೆ ದುರಾಸೆ ಉಂಟಾಯ್ತಾ, ರಂಜಿತ್ ಅವರ ಸಹೋದರಿಗೆ ಏನಾದರೂ ದುರಾಸೆ ಉಂಟಾಯ್ತಾ, ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿವರಣೆಯನ್ನ ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಬಿಗ್ ಬಾಸ್ ಹನ್ನೊಂದು ಸೀಸನ್ ಏನಿದೆ ಆ ಒಂದು ಸೀಸನ್ ಅಲ್ಲಿ ಒಬ್ಬ ಕಂಟೆಸ್ಟೆಂಟ್ ಆಗಿ ಈ ರಂಜಿತ್ ಗುರುತಿಸಿಕೊಂಡಿರ್ತಕ್ಕಂಥ. ಈ ಹಿಂದೆಯೂ ಕೂಡ ಒಂದಿಷ್ಟು ಸಣ್ಣ ಪುಟ್ಟ ಧಾರಾವಾಹಿಗಳನ್ನು ಕೂಡ ಮಾಡಿಕೊಂಡಿದ್ದ. ಅದಾದ ಬಳಿಕ ಬಿಗ್ ಬಾಸ್ಗೆ ಬಂದ ನಂತರ ಅತಿ ಹೆಚ್ಚು ಪ್ರಚಾರವನ್ನು ಕೂಡ ಪಡೆದುಕೊಂಡಿದ್ದ. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಒಂದಿಷ್ಟು ತಾಳ್ಮೆಯನ್ನು ಕಳೆದುಕೊಂಡು ಲಾಯರ್ ಜಗದೀಶ್ ಅವರ ಜೊತೆ ಗಲಾಟೆಯನ್ನು ಮಾಡಿಕೊಂಡು ಆ ವ್ಯಕ್ತಿ ಹೊರಗಡೆ ಬಂದಿರತಕ್ಕಂಥದ್ದು. ಅದಾದ ಬಳಿಕ ಅವಕಾಶಗಳಿಂದ ಸ್ವಲ್ಪ ವಂಚಿತನಾದ್ನೋ ಏನೋ ಗೊತ್ತಿಲ್ಲ. ಅದಾದ ನಂತರ ಯಾವುದೇ ರೀತಿಯಾಗಿ ಸ್ಕ್ರೀನ್ ಮೇಲೆ ಕಾಣಿಸಿಕೊಳ್ಳೋದಕ್ಕೆ ಪ್ರಾರಂಭವೂ ಮಾಡಲಿಲ್ಲ. ಆದ್ರೆ ಇದೀಗ ಹೆಚ್ಚು ಪ್ರಚಾರದಲ್ಲಿದ್ದಾನೆ, ಅದು ಒಂದು ಮನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸ್ನೇಹಿತರೆ, ಅಂದ ಹಾಗೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ರಂಜಿತ್ ಹಾಗೂ ಅವರ ಅಕ್ಕ ಜಗಳ ಮಾಡಿಕೊಂಡಿದ್ದಾರೆ. ಅದಕ್ಕೆ ಕಾರಣ ಏನು ಎಂಬ ಬಗ್ಗೆ ರಂಜಿತ್ ಅವರು ಕೂಡ ಒಂದಿಷ್ಟು ವಿವರಣೆಯನ್ನು ನೀಡಿದ್ದಾರೆ. ಸೊ ಆ ಒಂದು ಪ್ರತಿಕ್ರಿಯೆಯನ್ನು ಕೂಡ ನಾವು ನೋಡ್ತಾ ಹೋಗೋಣ. ನಾನು ಅವರ ಮೇಲೆ ಅಟ್ಯಾಕ್ ಮಾಡಿಲ್ಲ. ಒಂದು ವೇಳೆ ನಾನು ಅವರ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ರೆ ಖಂಡಿತವಾಗಿಯೂ ಅವರು ಇರುತ್ತಿರಲಿಲ್ಲ. ಅವರು ಮೂರನೇ ಫ್ಲೋರ್ ನಲ್ಲಿ ಇರುವುದು, ನಮ್ಮ ಮನೆ ಮೊದಲನೇ ಫ್ಲೋರ್ ನಲ್ಲಿ ಇದೆ. ಅವರು ನಮ್ಮ ಮನೆ ಒಳಗೆ ಬಂದು ಗಲಾಟೆಯನ್ನ ಮಾಡೋದಕ್ಕೆ ಪ್ರಾರಂಭಿಸಿದ್ರು, ವಸ್ತುಗಳನ್ನ ಬಿಸಾಕಿದ್ರು. ಆಗ ನಮ್ಮ ಹೆಂಡತಿ ಅಡ್ಡ ನಿಂತುಕೊಂಡು ಮಾತಿಗೆ ಮಾತು ಬೆಳೆದು ಗಲಾಟೆ ಆರಂಭವಾಯಿತು. ಇನ್ನು ಪೂರ್ತಿ ವಿಡಿಯೋವನ್ನ ಅವರು ತೋರಿಸಿಲ್ಲ, ಯಾಕೆಂದ್ರೆ ಮೊದಲು ಬಂದು ಗಲಾಟೆ ಮಾಡಿದ್ದೆ ಅವರು. ಇದು ಸಿವಿಲ್ ಮ್ಯಾಟರ್ ಆಗಿರುವಂತಹ ಕಾರಣದಿಂದಾಗಿ ಈ ಮನೆ ತಮ್ಮದು ಎಂದು ಅವರು ನನಗೆ ಲೀಗಲ್ ನೋಟಿಸ್ ಅನ್ನು ಕೂಡ ಕಳುಹಿಸಿದ್ರು. ನಾನು ಅದಕ್ಕೆ ಪ್ರತಿಕ್ರಿಯೆ ಕೂಡ ನೀಡಿದ್ದೇನೆ. ಆದ್ರೂ ಕೂಡ ಅವರು ಪೊಲೀಸ್ ಠಾಣೆಗೆ ಹೋಗಿ ಕುಳಿತುಕೊಂಡಿದ್ದರು. ನೀವು ಕೋರ್ಟ್ಗೆ ಹೋಗಬೇಕು, ಗಲಾಟೆ ಮಾಡಿಕೊಳ್ಳುವಂತಿಲ್ಲ ಅಂತ ಪೊಲೀಸರು ಕೂಡ ಇಬ್ಬರಿಗೂ ಹೇಳಿ ಕಳುಹಿಸಿದ್ದರು. ಆದರೂ ಕೂಡ ನಮ್ಮ ತಂದೆ ಬಂದು ನನಗೆ ಮತ್ತು ನನ್ನ ಹೆಂಡತಿಗೆ ಹೊಡೆದಿದ್ದಾರೆ ಎಂದು ರಂಜಿತ್ ಅವರು ಹೇಳಿಕೊಂಡಿರ್ತಕ್ಕಂತಹದ್ದು. ಮತ್ತೆ ನಮ್ಮ ಅಕ್ಕ ಬಂದು ಹೊಡೆದಿದ್ದಾರೆ. ನಾನು ಸೆಲೆಬ್ರಿಟಿ ಆಗಿರುವುದರಿಂದ ವಿಡಿಯೋ ಮಾಡಿಕೊಂಡು ಈ ರೀತಿ ಬಿಂಬಿಸೋಣ ಎಂಬುದು ಅವರ ಉದ್ದೇಶ ಕೂಡ ಆಗಿದೆ. ಸ್ನೇಹಿತರು ಮತ್ತು ಸಂಬಂಧಿಕರು ಸಂಧಾನಕ್ಕೆ ಪ್ರಯತ್ನಿಸಿದ್ದಾರೆ, ಆದರೂ ಕೂಡ ಅವರು ಸಿದ್ಧರಿಲ್ಲ. ಎರಡ್ ಸಾವಿರದ ಹದಿನೇಳು ಮತ್ತು ಹದಿನೆಂಟರಲ್ಲಿ ನಾನು ಶನಿ ಧಾರಾವಾಹಿ ಮಾಡುವಾಗ ತೆಗೆದುಕೊಂಡ ಮನೆ ಇದು. ಕಲಾವಿದನಾದ ಕಾರಣ ನನಗೆ ಸಾಲ ಸಿಗುವುದಿಲ್ಲ ಎಂಬ ಕಾರಣಕ್ಕೆ ನಮ್ಮ ಅಕ್ಕನ ಹೆಸರಲ್ಲಿ ಮಾಡಿದ್ದೆ. ಅದೊಂದೇ ಕಾರಣಕ್ಕೆ ಅವರು ಈಗ ಬಂದು ಗಲಾಟೆ ಕೂಡ ಮಾಡ್ತಾ ಇದ್ದಾರೆ.
ಕೋರ್ಟ್ನಲ್ಲಿಯೇ ಇದನ್ನು ಬಗೆಹರಿಸಿಕೊಳ್ಳಬೇಕು. ಮಾಧ್ಯಮದ ಮುಂದೆ ಬರುವಂತಹ ಅವಕಾಶವೂ ಕೂಡ ಇರಲಿಲ್ಲ. ಬಲವಂತವಾಗಿ ಮನೆ ಒಳಗೆ ಬಂದು ಹೊಡೆದಾಡಿದ್ದಾರೆ. ನಾನು ಸೆಲೆಬ್ರಿಟಿ ಆಗಿರೋದ್ರಿಂದ ನನ್ನ ಮರ್ಯಾದೆಯನ್ನ ಅಥವಾ ನನ್ನ ತೇಜೋವಧೆ ಮಾಡುವ ಉದ್ದೇಶದಿಂದ ಹೀಗೆ ಮಾಡಿದ್ದಾರೆ ಅಂತ ರಂಜಿತ್ ಹೇಳಿರ್ತಕ್ಕಂಥದ್ದು. ಬೇರೆ ಬೇರೆ ಆದಂತಹ ವಿಡಿಯೋಗಳು ನನ್ನ ಬಳಿಯೂ ಕೂಡ ಇದ್ದಾವೆ. ಹೆಂಡತಿ ಕುಳಿತಿರುವಾಗ ಅವರು ಕೆಟ್ಟದಾಗಿ ವಿಡಿಯೋ ಮಾಡುತ್ತಾರೆ, ಅದೆಲ್ಲ ತಪ್ಪಲ್ಲವಾ, ನನ್ನನ್ನು ಕೆರಳಿಸಬೇಕು ಅಂತ ಹೀಗೆ ಮಾಡ್ತಾ ಇದ್ದಾರೆ ಎಂದು ರಂಜಿತ್ ಹೇಳಿಕೊಂಡಿರ್ತಕ್ಕಂತಹದ್ದು. ಮದುವೆ ಆದ ಮೇಲೆ ಈ ರೀತಿಯಾದಂತಹ ಸಮಸ್ಯೆವನ್ನು ಕೂಡ ನನಗೆ ಮಾಡ್ತಾ ಇದ್ದಾರೆ. ಇ ಎಂ ಐ ಕಳಿಸಿದ್ದೀನಿ, ಇನ್ಮೇಲೆ ಕೂಡ ಕಳಿಸುತ್ತೇನೆ, ಆದರೂ ಲೀಗಲ್ ನೋಟಿಸ್ ಕಳಿಸಿದ್ರು. ಅದಕ್ಕೆ ನಾನು ಸ್ವಲ್ಪ ಕಾದೆ, ಆದರೆ ನನ್ನನ್ನು ಸ್ಟೇಷನ್ ಮೆಟ್ಟಿಲು ಹತ್ತಿಸಿದ್ದಾರೆ. ಒನ್ ಪಾಯಿಂಟ್ ಟೂ ಫೈವ್ ಕೋಟಿ ರೂಪಾಯಿ ಬೆಲೆಯ ಮನೆ ಇದು, ಅಷ್ಟು ಹಣ ನಮಗೆ ಬೇಕು ಅನ್ನುತ್ತಿದ್ದಾರೆ. ನಾನು ಮನೆಯನ್ನು ಬಿಟ್ಟು ದುಡ್ಡನ್ನು ಕೊಡಬೇಕು ಎಂದರೆ ಹೇಗೆ ಸಾಧ್ಯ? ಈ ರೀತಿಯಾಗಿ ರಂಜಿತ್ ಪ್ರತಿಕ್ರಿಯೆಯನ್ನು ಕೂಡ ಮಾಡಿರ್ತಕ್ಕಂತಹದ್ದು. ಅಸಲಿ ಕಾರಣ ಏನು ಅಂತಂದ್ರೆ, ಈ ಒಂದು ಮನೆಯನ್ನ ಈ ವ್ಯಕ್ತಿ ಧಾರಾವಾಹಿ ಮಾಡುವಂತಹ ಸಂದರ್ಭದಲ್ಲಿ ತೆಗೆದುಕೊಂಡಿರ್ತಾರೆ. ಎಲ್ಲ ದುಡ್ಡನ್ನು ಕೂಡ ಇವರೇ ಕಟ್ಟಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ಇವರಿಗೆ ಲೋನ್ ಸಿಗೋದಿಲ್ಲ ಎಂಬ ಒಂದು ಕಾರಣದಿಂದಾಗಿ ಅಕ್ಕನ ಹೆಸರಲ್ಲಿ ಆ ಒಂದು ಮನೆಯನ್ನ ಖರೀದಿ ಮಾಡಿದ್ದೆ. ಆ ಒಂದೇ ಒಂದು ತಪ್ಪಿನಿಂದ, ಆ ಒಂದೇ ಒಂದು ಕಾರಣದಿಂದ ಈಗ ನನ್ನ ಮನೆಯನ್ನ ಕೇಳ್ತಾ ಇದ್ದಾರೆ ಎಂಬುದು ಇವರ ಒಂದು ಕಡೆಯಿಂದ ಮಾತಾಗಿರ್ತಕ್ಕಂತಹದ್ದು. ಇನ್ನು ಅಸಲಿ ಸತ್ಯಾಸತ್ಯತೆಯನ್ನ ನೋಡ್ತಾ ಹೋಗೋದಾದ್ರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅಮೃತಹಳ್ಳಿಯ ಅಪಾರ್ಟ್ಮೆಂಟ್ನಲ್ಲಿ ಜಗದೀಶ್ ಅವರ ಕುಟುಂಬ ವಾಸವಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಿಂದ ಇದೇ ಪ್ಲಾಟ್ನಲ್ಲಿ ಅಕ್ಕ ಬಾವ ಜೊತೆಗೆ ರಂಜಿತ್ ವಾಸವಿದ್ರು. ಅಮೃತಹಳ್ಳಿ ಸಾಯಿ ಪ್ಯಾರಡೈಸ್ ಅಪಾರ್ಟ್ಮೆಂಟ್ನಲ್ಲಿ ಕುಟುಂಬ ವಾಸವಿದೆ. ಇದರ ಮೊದಲನೇ ಮಹಡಿಯ ಪ್ಲಾಟ್ನಲ್ಲಿ ರಂಜಿತ್ ಹಾಗೂ ಪತ್ನಿ ವಾಸವಿದ್ದರೆ, ಇಲ್ಲಿಯ ಮೂರನೇ ಮಹಡಿ ಪ್ಲಾಟ್ನಲ್ಲಿ ರಂಜಿತ್ ಅಕ್ಕ ರಶ್ಮಿ ಅವರು ವಾಸವಿದ್ದಾರೆ. ರಂಜಿತ್ ಮದುವೆಗೂ ಮುಂಚೆಯೇ ಮೊದಲನೇ ಮಹಡಿಯ ಪ್ಲಾಟ್ನಲ್ಲಿ ರಂಜಿತ್ ಹಾಗೂ ಅವರ ಅಕ್ಕ ವಾಸವಿದ್ದರು. ಮದುವೆ ಬಳಿಕ ರಂಜಿತ್ ಮೂರನೇ ಮಹಡಿ ಪ್ಲಾಟ್ಗೆ ರಂಜಿತ್ ಸೋದರಿ ರಶ್ಮಿ ಶಿಫ್ಟ್ ಆಗಿದ್ದಾರೆ. ಇದೀಗ ರಂಜಿತ್ ವಾಸ ಇರುವ ಮೊದಲ ಮಹಡಿಯ ಪ್ಲಾಟ್ನಲ್ಲಿ ನನಗೂ ಪಾಲು ಬೇಕೆಂದು ಗಲಾಟೆ ಮಾಡಿಕೊಂಡಿದ್ದಾರೆ. ಸದ್ಯ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ರಂಜಿತ್ ಹಾಗೂ ಅಕ್ಕ ರಶ್ಮಿ ದೂರು ಹಾಗೂ ಪ್ರತಿ ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು. ಇನ್ನು ದೂರಿನಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ಈಗ ನಮ್ಮ ಬಳಿ ಒಂದು ದೂರು ಮಾತ್ರ ಲಭ್ಯವಾಗಿರೋದ್ರಿಂದ ಆ ಒಂದು ದೂರಿನಲ್ಲಿ ಏನೇನಿದೆ ಅಂತ ಒಂದಿಷ್ಟು ನಾನು ನಿಮಗೆ ಹೇಳ್ಬಿಡ್ತೀನಿ. ಅರ್ಜಿದಾರರು ನೀಡಿರುವ ರೂಮಿನಲ್ಲಿ ಈ ಮೇಲ್ಕಂಡ ವಿಳಾಸದಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ನಾನು ನನ್ನ ಹೆಂಡತಿ ಮತ್ತು ಮಗಳೊಂದಿಗೆ ವಾಸವಿರುತ್ತೇನೆ. ನಂತರ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಿಂದ ನಮ್ಮ ಬಾಮೈದ ರಂಜಿತ್ ನಮ್ಮ ಜೊತೆ ವಾಸಿಸುತ್ತಿದ್ದು, ಈಗ ಸದರಿ ರಂಜಿತನು ನಾವು ತೆಗೆದುಕೊಂಡಿರುವ ಮನೆಯಲ್ಲಿ ವಾಸವಾಗಿದ್ದು, ಈ ಮನೆ ನನಗೆ ಸೇರಿದ್ದು, ಈ ಮನೆ ನೀವು ಬಿಡಬೇಕು ಎಂದು ನಮಗೆ ಹಾಗೂ ನನ್ನ ಕುಟುಂಬದವರಿಗೆ ಅವಾಚ್ಯ ಶಬ್ದಗಳಿಂದ ಬೈದು, ನೀವು ಮನೆ ಬಿಡಲಿಲ್ಲ ಅಂದರೆ ನಿಮ್ಮನ್ನು ಮನೆ ಬಿಡುವುದಿಲ್ಲ ಎಂದು ಜೀವ ಬೆದರಿಕೆಯನ್ನ ಹಾಕಿರುತ್ತಾನೆ. ಆದ್ದರಿಂದ ಸದರಿ ರಂಜಿತ್ ವಿರುದ್ಧ ಸೂಕ್ಷ್ಮ ಕ್ರಮ ಕೈಗೊಳ್ಳಬೇಕೆಂದು ನೀಡಿರುವ ದೂರನ್ನು ಪಡೆದು ಠಾಣಾ N C R N C R number one double six bar twenty twenty five ಕಲಂ three fifty two three fifty one B N S ರೀತಿಯ ದೂರು ದಾಖಲಿಸಲಾಗಿದೆ. ಈ ರೀತಿಯಾಗಿ ಒಂದು ರಂಜಿತ್ ಅವರ ಮೇಲೆ ರಂಜಿತ್ ಅವರ ಭಾವ ಕೊಟ್ಟಿರ್ತಕ್ಕಂತಹ ಒಂದು ಕಂಪ್ಲೇಂಟ್ ಆಗಿರ್ತಕ್ಕಂತಹದ್ದು.
ಸೊ ಈ ರೀತಿಯಾದಂಥ ಒಂದು ಕೆಟ್ಟ ಬೆಳವಣಿಗೆ ಒಂದು ಆಗಿರ್ತಕ್ಕಂಥದ್ದು. ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಈ ರೀತಿಯಾದಂತಹ ದೂರುಗಳು, ಸಾಕಷ್ಟು ಈ ರೀತಿಯಾದಂಥ ಗಲಾಟೆಗಳು ಆಗಿರ್ತವೆ. ಇದು ಒಬ್ಬ ಸೆಲೆಬ್ರಿಟಿ ಆಗಿರೋದ್ರಿಂದ ಇಷ್ಟು ಸದ್ದು ಮಾಡ್ತಾ ಇದೆ. ಇನ್ನು ಕೆಲವೊಂದು ಹಳ್ಳಿಗಳಲ್ಲಿ ಹೋದರೆ ಅಥವಾ ಕೆಲವೊಂದು ಪ್ರದೇಶಗಳಲ್ಲಿ ಇದು ದಿನನಿತ್ಯವೂ ನಡೀತಾ ಇರುವಂತಹ ಒಂದು ಗಲಾಟೆಗಳೇ. ಸೊ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಗಲಾಟೆಗಳು ನಡೆಯುತ್ತೆ. ಅದೇನೇ ಇದ್ರೂ ಕೂಡ ತಾವು ತಾವು ಬಗೆಹರಿಸ್ಕೊಳ್ಬೇಕಾಗುತ್ತೆ. ಇದರಲ್ಲಿ ಯಾರೋ ಒಬ್ಬರು ಸಮಾಧಾನವನ್ನು ತೆಗೆದುಕೊಂಡು ಒಂದು ಹೆಚ್ಚೋ ಅಥವಾ ಒಂದು ಕಣ್ ಕಡಿಮೆನೋ ತೆಗೆದುಕೊಳ್ಳೋದಕ್ಕೆ ಮುಂದಾಗಬೇಕಾಗುತ್ತೆ. ಆದರೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ನನಗೇ ಬೇಕು ಅಂದಾಗ ಈ ರೀತಿಯಾದಂಥ ಗಲಾಟೆಗಳು ಆಗೋದಕ್ಕೆ ಸಾಧ್ಯವಾಗುತ್ತೆ. ಸೊ ಈ ಒಂದು ಬೆಳವಣಿಗೆ ಇದೆಯಲ್ಲ, ನಿಜಕ್ಕೂ ಈ ಒಂದು ಕೆಟ್ಟ ಬೆಳವಣಿಗೆಯನ್ನು ಯಾರೂ ಕೂಡ ಎಕ್ಸೆಪ್ಟ್ ಮಾಡಿಕೊಂಡಿರೋದಕ್ಕೂ ಕೂಡ ಸಾಧ್ಯವಿರೋದಿಲ್ಲ. ಯಾಕೆಂತಂದರೆ ಇದೊಂದು ಥರ ರಂಜಿತ್ ಅವರಿಗೆ ಮುಖಭಂಗ ಆದ ಹಾಗೆ ಆಗುತ್ತೆ. ಸೊ ಹಾಗಾಗಿ ಇದನ್ನು ಯಾರೂ ಕೂಡ ಎಕ್ಸ್ಪೆಕ್ಟೇಷನ್ ಕೂಡ ಮಾಡಿಕೊಂಡಿರೋದಕ್ಕೆ ಕೂಡ ಸಾಧ್ಯವಿಲ್ಲ. ಸೊ ಈ ಒಂದು ಕೆಟ್ಟ ಬೆಳವಣಿಗೆಯ ಬಗ್ಗೆ ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ, ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಅಸಲಿ ಸತ್ಯಾಸತ್ಯತೆ ಏನು ಎಂಬುದು ನಿಮಗೆ ಈಗಾಗಲೇ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಕೇವಲ ಒಂದು ಪ್ಲಾಟ್ ವಿಚಾರವಾಗಿ ರಂಜಿತ್ ಹಾಗೂ ಅವರ ಅಕ್ಕ ರಶ್ಮಿಯ ನಡುವೆ ಗಲಾಟೆ ನಡೆದಿರ್ತಕ್ಕಂಥದ್ದು. ಗಲಾಟೆಯ ನಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಕ್ಕಂಥ ಪೊಲೀಸರು ಕೋರ್ಟ್ನಲ್ಲಿ ಈ ಒಂದು ಕೇಸನ್ನು ಬಗೆಹರಿಸಿಕೊಳ್ಳಿ ಅಂತ ಹೇಳಿ ಇವರನ್ನ ಕಳಿಸಿರ್ತಕ್ಕಂತಹದ್ದು. ಸೊ ಈ ರೀತಿಯಾದಂತಹ ಒಂದು ಘಟನೆ ನಡೆದಿರ್ತಕ್ಕಂತಹದ್ದು. ಈ ಒಂದು ಗಲಾಟೆಯಲ್ಲಿ ರಶ್ಮಿ ಅವರು ರಂಜಿತ್ ಅವರ ಹೆಂಡತಿಗೆ ಹೊಡೆದಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ರಂಜಿತ್ ಅವರ ತಂದೆಯು ಕೂಡ ರಂಜಿತ್ಗೆ ಮತ್ತು ಹೆಂಡತಿಗೆ ಹೊಡೆದಿದ್ದಾಗಿ ಕೂಡ ರಂಜಿತ್ ಹೇಳಿಕೊಂಡಿರ್ತಕ್ಕಂಥದ್ದು. ಯಾವುದು ಸರಿಯೋ ಯಾವುದು ತಪ್ಪು ಗೊತ್ತಿಲ್ಲ, ಆದರೂ ಕೂಡ ಇಂತಹ ಒಂದು ಘಟನೆ ನಡಿಬಾರದಾಗಿತ್ತು ಇವರ ಬದುಕಲ್ಲಿ. ಸೊ ಇಂತಹ ಒಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ಸೊ ಈ ಒಂದು ಕೆಟ್ಟ ಬೆಳವಣಿಗೆ ಇದೆಯಲ್ಲ, ನಿಜಕ್ಕೂ ಇದನ್ನು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗಿರಲಿಲ್ಲ. ಈ ಒಂದು ಬೆಳವಣಿಗೆ ಬಗ್ಗೆ ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.